ಆಯ್ತದ, ಅವನಿಗೂ ಒಂದು ಪ್ರೋತ್ಸಾಹ ಸಿಗ್ತದ. ಇದು ನಮ್ಮ ಸಂಸ್ಕೃತಿ ಅದ, ಕನ್ನಡಿಗರ ಸಂಸ್ಕೃತಿ ಅದ. ಆ ದೃಷ್ಟಿಯಿಂದ ನಾವು ನಾವು ಈಗ ಮನ್ಯಾಗ ಮೊನ್ನೆ ಒಂದು ಮನೆಗೆ ಪೂಜೆಗೆ ಹೋಗಿದ್ವಿ. ಹೋದಾಗ ಅಮ್ಮ ಅಮ್ಮ ಮಮ್ಮಿ ಮಮ್ಮಿ ನಾನು ಈ ಸಲ ಎಪ್ಪತ್ತೈದು ಪರ್ಸೆಂಟ್ ತಗೊಂಡಿನಿ ಅಂತ ಮಗು ಖುಷಿ ಖುಷಿದಾಗ ಹೇಳುತ್ತೆ. ಭಾಳ ಚಲೋ ಮಾಡಿದ ಮಗ ಅಂತ ತಾಯಿ ಅನ್ಬೇಕಾಗಿತ್ತು. ಮುಂದಿನ ಸಲ ಎಂಬತ್ತು ತಗೋ ಅಂತ ಅನ್ಬೇಕಾಗಿತ್ತು. ಎಪ್ಪತ್ತೈದು ತಗೊಳ್ಳು ನೋಡು, ಬಾಜು ಮನೆಯವ ತೊಂಬತ್ತೈದು ತಗೊಳ, ನಿನಗೇನಾಗ್ಯದ ದಾಡಿ ಅಂತ. ಆ ಮಗುವಿನ ಮುಖ ಇಷ್ಟೇ ಆಯ್ತು. ಅವು ಎಷ್ಟು ಖುಷಿ ಖುಷಿಯಿಂದ ಬಂದಿದ್ದ, ಇಷ್ಟೇ ಮುಖ ಆಯ್ತು. ಹಂಗೆ ಯಾವಾಗಲೂ ನಿರುತ್ಸಾಹದ ಮಾತುಗಳನ್ನು ಮಕ್ಕಳಿಗೆ ಆಡಬಾರ್ದು, ಒಳ್ಳೆಯ ಮಾತುಗಳನ್ನು ಮಕ್ಕಳಿಗೆ ಆಡಬೇಕು, ಪಾಸಿಟಿವ್ ಮಾತುಗಳನ್ನು ಮಕ್ಕಳಲ್ಲಿ ಹೇಳಬೇಕು. ಅದಕ್ಕೆ ನಾವು ಕನ್ನಡದ ಬಗ್ಗೆ ಒಂದು ಮಾತು ಹೇಳಬೇಕಾದ್ರೆ ಕನ್ನಡದ ಬಗ್ಗೆ ಸದಾಭಿಮಾನವನ್ನು ಬೆಳೆಸ್ಕೋಬೇಕು. ನಾವು ಕನ್ನಡ ಮಾಧ್ಯಮದಲ್ಲಿನೇ ಓದಿ ಅನೇಕರು ಡಾಕ್ಟರ್ ಆಗ್ಯಾರ. ಕನ್ನಡ ಮಾಧ್ಯಮದಲ್ಲಿನೇ ಹತ್ತನೇ ತನ ಓದಿ ಅನೇಕರು I I T ಆಗ್ಯದ. ಕನ್ನಡ ಮಾಧ್ಯಮದಲ್ಲೇ ಓದಿ ವಿಮಾನ ಪೈಲಟ್ ಆಗ್ಯಾರ. ಇಲ್ಲೇ ಕನ್ನಡ ಮಾಧ್ಯಮದಾಗ ಓದಿ I A S ಆಗ್ಯಾರ ನಮ್ಮ ಮಲ್ಲಮ್ಮ ಅವ್ರ ಮಗ. ಹೀಗೆ ಪ್ರತಿಯೊಬ್ಬರು ಕನ್ನಡದ ಮಾಧ್ಯಮ ಕಡಿಮೆ ಅಲ್ಲ, ಆದ್ರೆ ಜನರ ಭಾವನೆ ಅದು ಏನೋ ಒಂದು ಹವಾ ಹವಾ ಅಂತಾರಲ್ಲ, ಹಂಗೆ ಹವಾ ಎದ್ದು ಅದೇನಿದ್ರು ಮತ್ತು ಕನ್ನಡಕ್ಕೆ ಮತ್ತೆ ಪುನಃ ನಾವು ಬರಬೇಕಾಗ್ತದ. ಆ ದೃಷ್ಟಿಯಿಂದ ನಾವು ಕನ್ನಡದ ಬಗ್ಗೆ, ಕನ್ನಡದ ಮಾತುಗಳ ಬಗ್ಗೆ ಒಂದು ಶಾಲೆಗೆ ಹೋಗಿದ್ದೆ ನಾನು. ಅಲ್ಲಿ ಇಪ್ಪತ್ತೈದು ಜನ ಮಾಸ್ಟ್ರು ಕನ್ನಡದವ್ರಲ್ಲ, ಒಬ್ಬನೇ ಮಾಸ್ಟ್ರು ಮರಾಠಿದವ್ರಲ್ಲ. ಇಪ್ಪತ್ತೈದು ಜನ ಎಲ್ಲ ಕೂಡ ಅವನಿಗೆ ಮರಾಠಿದಾಗ ಮಾತಾಡ್ತಾರೆ, ಅವನಿಗೆ ಕನ್ನಡ ಕಲಿಸಲ್ರು. ಅವನ ಜೊತೆ ಇಪ್ಪತ್ತೈದು ಜನ ಎಲ್ಲ ಮರಾಠಿನೇ ಆಡ್ತಾರೆ. ಇಪ್ಪತ್ತೈದು ಜನ ಎಲ್ಲ ಕನ್ನಡ ಆದ್ರೆ ಅವನಿಗೆ ಮಾತಾಡ್ಸಿದ್ರೆ ಅವ ನಾಲ್ಕು ದಿನದಾಗೆ ಕನ್ನಡ ಕಲಿತಾನೆ. ಈ ಅಭಿಮಾನ ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಮಹಾರಾಷ್ಟ್ರಕ್ಕೆ ಹೋದಾಗ ಎಂಟೇ ದಿನದಾಗ ಅವ್ರು ಮರಾಠಿ ಕಲ್ತು ಇಲ್ಲಿ ಇಲ್ಲಿ ಮನೆಗೆಲ್ಲ ಕರ್ನಾಟಕ ಬಂದ್ರು ಮನೆಗೆಲ್ಲ ಮರಾಠಿನೇ ಆಡ್ತಾರೆ. ಹಾಗೆ ಅಂದ್ರೆ ನಮ್ಮಲ್ಲಿ ಸ್ವಲ್ಪ ಸ್ವಾಭಿಮಾನ ಕಡಿಮೆ. ಆ ಕನ್ನಡದ ಸ್ವಾಭಿಮಾನವನ್ನು ಗಳಿಸ್ಕೋಬೇಕು ಅಂತ ಹೇಳ್ತಾ ಇವತ್ತೆಲ್ಲರೂ ಕನ್ನಡದ ಬಗ್ಗೆ ವಿವಿಧ ಸಂಘಟನೆಯವರು, ವಿವಿಧ ಕನ್ನಡದ ಸೇವೆ ಮಾಡೋರು ಇಲ್ಲೆಲ್ಲ ವೇದಿಕೆ ಮೇಲಿದ್ದಾರೆ. ಅವರಿಗೆಲ್ಲನೂ ಇನ್ನೂ ಹೆಚ್ಚೆಚ್ಚು ಕನ್ನಡದ ಬಗ್ಗೆ ಸೇವೆ ಮಾಡಲಿ, ಇನ್ನೂ ಹೆಚ್ಚೆಚ್ಚು ಕನ್ನಡದ ಬಗ್ಗೆ ಅವ್ರ ಕಾರ್ಯ ಮಾಡಲಿ ಅಂತ ಶುಭ ಹಾರೈಸ್ತಾ, ಇವತ್ತ ಮಲ್ಲಮ್ಮ ಆರ್ ಪಾಟೀಲ್ ಅವರು ಸುಮಾರು ಮೂವತ್ತಾರು ವರ್ಷ ದೀರ್ ಮೂವತ್ತಾರು ಮೂವತ್ತಾರು ವರ್ಷ ಅಖಂಡ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಅಷ್ಟೇ ಅಲ್ಲ, ನಿನ್ನೆ ಕನ್ನಡ ಸಾಹಿತ್ಯ ಸಂಘದಿಂದ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿನೂ ಅವರಿಗೆ ನೀಡಿದ್ದಾರೆ ಅಂತ ಹೇಳಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ, ಖುಷಿ ಆಗ್ತದೆ. ಅವರಿಗೆ ಈಗ ಗೌರವ ಸನ್ಮಾನ ಆಗಿದೆ. ಅವರಿನ್ನೂ ನಿವೃತ್ತಿ ಆದಮೇಲೆ ಮತ್ತೆ ಹೊಸ ಜೀವನಕ್ಕೆ ಪ್ರವೃತ್ತಿ ಆಗಬೇಕು. ನಿವೃತ್ತಿ ನಿವೃತ್ತ ಆದ್ಮೇಲೆ ನಿರಾಶೆ ಆಗಬಾರ್ದು, ಮತ್ತು ಹೊಸ ಬದುಕು ಶುರು ಮಾಡಬೇಕು, ಉತ್ಸಾಹ ಇರಬೇಕು. ಇಷ್ಟೇ. ನಿವೃತ್ತ ಆದ್ಮೇಲೆ ಮತ್ತೆ ಗಳಿಸೋದು ಪ್ಲ್ಯಾನ್ ಹಾಕಬಾರ್ದು. ಸಮಾಜ ಸೇವೆ, ಸಮಾಜಕ್ಕಾಗಿ ಮತ್ತು ಧಾರ್ಮಿಕ ಆಗಲಿ ಸಾಮಾಜಿಕ ಆಗಲಿ ಏನಾದರೂ ಸೇವೆ ಮಾಡಿದ್ರೆ ಅದು ನಿವೃತ್ತ ಜೀವನ. ಇಷ್ಟು ದಿನ ಎಲ್ಲ ಮಕ್ಕಳು ಮೊಮ್ಮಕ್ಕಳು ಸಲುವಾಗಿ ದುಡಿದ್ರ, ಈಗ ಸಮಾಜ ಸಲುವಾಗಿ ಮಾಡಿ ಒಂದಿಷ್ಟು ಪುಣ್ಯ ಗಳಿಸ್ಬೇಕು ಅಂತ ನಮ್ಮ ಅನಿಸಿಕೆ ಅದ. ಆ ದೃಷ್ಟಿಯಿಂದ ಅದು ಅವರಂತೂ ಯಾವಾಗಲೂ ಸಮಾಜ, ಕನ್ನಡ, ಶರಣ ಸಾಹಿತ್ಯಕ್ಕೆ ಯಾವಾಗಲೂ ಹತ್ತಿರದವ್ರು ಅದಾರ, ಅವ್ರು ಮಾಡೇ ಮಾಡ್ತಾರ. ಆ ದೃಷ್ಟಿಯಿಂದ ಮತ್ತೊಮ್ಮೆ ಎಲ್ಲರಿಗೂ ಶುಭ ಹೇಳಿ, ಈಗ ನಾಟಕ ಪಾಪ ಭಾಳ ಹೊತ್ತಾಯ್ತು ಅವರು ರೆಡಿಯಾಗಿ. ಆ ನಾಟಕ ಅದೇನು ನಾಟಕ ಅದ ಅಂದ್ರೆ ಸಂಸಾರದಲ್ಲಿ ಸನ್ನಿಧಪ್ಪ ಅಂತ. ಏನು ಸನ್ನಿಧಪ್ಪ ನಾವು ನೋಡಿಲ್ಲ, ನೀವು ನೋಡಿಲ್ಲ, ಇಬ್ರು ಕೂಡ ನೋಡೋಣ ಅಂತ ಹೇಳಿ. ಆ ಸಂಸಾರ, ಯಾಕಂದ್ರೆ ಸಂಸಾರದಲ್ಲಿ ಸನ್ನಿದೀಪ ನಿಮ್ದು ಹೆಂಗೆ ನಡೆದದ, ಆ ನಾಟಕದ ಹೆಂಗೆ ನಡೀತದ, ನೀವು ನೀವೇ ಅವಲೋಕನ ಮಾಡ್ಕೊಂಡ್ರೆ ಗೊತ್ತಾಗ್ತದೆ. ಅದೇನು ಸುಧಾರಿಸ್ಕೋಬೇಕೆಂಬುದು ಗೊತ್ತಾಯ್ತದ, ಏನು ಮಾಡ್ಬೇಕೆಂಬುದು ನಿಮ್ಗೆ ಗೊತ್ತಾಗ್ತದ. ಅದ್ರ ನಾಟಕದ ಹೆಸರು ಮಾತ್ರ ಸಂಸಾರದಲ್ಲಿ ಸನ್ನಿದೀಪ ಸನ್ನಿದಪ ಅಂತ ಇದೆ. ಅದನ್ನು ತಾವೆಲ್ಲ ನೋಡ್ಕೊಂಡು ಹೋಗ್ಬೇಕಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸಿ ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕನ್ನಡದ ಬಗ್ಗೆ ಬಹಳ ಸ್ವಾರಸ್ಯವಾಗಿ, ದೀರ್ಘವಾಗಿ, ಚೆಂದಾಗಿ ಅವರು ಹೇಳಿದ್ದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳಿ ಎಲ್ಲರಿಗೂ ಶುಭ ಹಾರೈಸಿ ಎರಡು ಮಾತನ್ನ ಮುಕ್ತಾಯ ಮಾಡೋಣ. ವಿಶ್ವಗುರು ಬಸವಣ್ಣನವರಿಗೆ.